ನಮಸ್ಕಾರ ಎಲ್ರಿಗೂ, welcome to Kavya's Tasty Tales. ಇವತ್ತು ನಾವು ಸಬ್ಸಿಗೆ ಸೊಪ್ಪಿಂದ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಸಪ್ ಸೊಪ್ಪನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದಿಟ್ಕೊಳ್ಳೋಣ. ಇವಾಗ ಕುದೀತಾ ಇರೋ ನೀರಿಗೆ ಒಂದು ಬೌಲ್ ಆಗುವಷ್ಟು, ಒಂದು ಬೌಲ್ ಅಂದರೆ ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ಗ್ರಾಮ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ತೊಳೆದಿಟ್ಟು ತೊಳೆದಿಟ್ಕೊಂಡಿರೋ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಕಿದ್ದರೆ ನೀವು ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೋದು, ಒಂದು ಎರಡು ವಿಸಲ್ ಬಂದರೆ ಸಾಕಾಗತ್ತೆ. ಬಟ್ ನಾನು ಯಾವಾಗ ಬೇಳೆ ಬೇಯಿಸಿದ್ರು ಬೇಳೆ ಸ್ವಲ್ಪ ಜಾಸ್ತಿ ಬೆಂದೋಗ್ಬಿಡುತ್ತೆ ಕುಕ್ಕರಲ್ಲಿ, ಅದಕ್ಕೆ ನಾನು ಇವಾಗ ಪಾತ್ರೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನಮಗೆ ಬೇಳೆ ಮತ್ತು ಸೊಪ್ಪು ಎರಡು ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ನೀರನ್ನು ಬಸಿದು ಇಟ್ಕೊಳ್ಳೋಣ, ಬೇಳೆನ ಸಪ್ರೇಟಾಗಿ. ನಾವು ಸಬ್ಸಿಗೆ ಸೊಪ್ಪಿನ ಜೊತೆಗೆ ಮೊಳಕೆ ಹುರುಳಿ ಕಾಳು ಕೂಡ ಹಾಕಿ ಬಸ್ಸಾರು ಮಾಡ್ಬೋದು, ಹಾಗೆ ಹೆಸರು ಕಾಳು ಹಾಕಿ ಕೂಡ ಬಸ್ಸಾರು ಮಾಡ್ಬೋದು. ಎರಡರ ಜೊತೆನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ರೆಸಿಪಿ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ನಮ್ಮಮ್ಮ ಮಾಡ್ತಾಯಿದ್ರು, ಇವಾಗ ನಾನು ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಎಲ್ಲ bassaru ಕಂಪಲ್ಸರಿ ಇರುತ್ತೆ, ವಾರಕ್ಕೆ ಒಂದಿನಾದರೂ ಇರುತ್ತೆ bassaru ಮುದ್ದೆ. ಅದರಲ್ಲೂ ಡಿಸೆಂಬರ್ ಬಂತು ಅಂದರೆ ಸಬ್ಸಿಗೆ ಸೊಪ್ಪಿನ ಸೀಸನ್ನು ನಮ್ಮೂರಲ್ಲೆಲ್ಲ, ಆವಾಗಂತೂ ಕಂಪಲ್ಸರಿ ಇರುತ್ತೆ ಇಬ್ಬದು ಬಸ್ಸಾರು. ಸ್ವಲ್ಪ ಬೇಳೆ ಮತ್ತು ಸೊಪ್ಪನ್ನು ಎತ್ತಿಟ್ಕೊಳ್ಳೋಣ ರುಬ್ಕೊಳ್ಳೋದಕ್ಕೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಸೊಪ್ಪಿಗೆ. ಪ್ಯಾನಲ್ಲಿ ಒಂದು ಎರಡು ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಏನು ಜಾಸ್ತಿ ಹಾಕೋದು ಬೇಕಾಗಲ್ಲ ಒಗ್ಗರಣೆಗೆ. ಒಂದು ಎರಡು ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ಒಂದು ಕಾಲು ಚಮಚ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ನಾಲ್ಕರಿಂದ ಐದು ಕೆಂಪು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಲೈಟಾಗಿ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಮೆಣಸಿನ್ಕಾಯ್ದು ಖಾರ ಎಲ್ಲ ಬಿಟ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಈ ಥರ ಚ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ನಮಗೆ ಒಗ್ಗರಣೆ ರೆಡಿ ಆಗುತ್ತೆ. ಇದಕ್ಕೆ ನಾವು ಇವಾಗ ಬೇಯಿಸಿಟ್ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಸೊಪ್ಪನ್ನು ಹಾಕೋಣ.
ಹಾಕಿ ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕಿ. ನಾವು ಆಲ್ರೆಡಿ ಬೇಳೆ ಬೇಳೆ ಮತ್ತು ಸೊಪ್ಪು ಬೇಯಿಸಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೊಪ್ಪು ಒಗ್ಗರಣೆ ರೆಡಿ ಆಗುತ್ತೆ. ಇವಾಗ ಇದು ರೆಡಿ ಆಗಿದೆ. ನಂತರ ನಾವು ಸಾರು ಸಾರಿಗೆ ಏನು ಮಸಾಲ ಬೇಕೋ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗೇ ಇರುತ್ತೆ ಬಸ್ಸಾರಿಗೆ. ಇದನ್ನು ಲೈಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಇಡೀ ಆಗೋವಷ್ಟು ಕರಿಬೇವಿನ ಸೊಪ್ಪು. ಇದನ್ನೆಲ್ಲ ನಾವು ಚಿಕ್ಕವರು ಇರ್ತಾ ನಮ್ಮ ಅಜ್ಜಿ ಅವಾಗೆಲ್ಲ ಒಲೆಯಲ್ಲೇ ಅಡುಗೆ ಮಾಡೋರು. ಸೊ ಒಲೆಯಲ್ಲೇ ಸುಟ್ಬಿಡೋರು ಕೆಂಡದಲ್ಲಿ. ಸೊ ಇವಾಗ ನಮ್ಮ ಸುಡೋಕ್ಕಾಗಲ್ಲಲ್ಲ, ಸೊ ಆಯಿಲ್ ಹಾಕಬೇಡಿ. ಸೊ ಡ್ರೈ ಆಗಿ ಹಾಗೆ ಇದು ಫ್ರೈ ಮಾಡ್ಕೊಳ್ಳಿ. ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ತಣ್ಣಗಾಗೋಕೆ ಬಿಡೋಣ. ಅದು ತಣ್ಣಗಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಚಿಕ್ಕ ಹೋಳು, ಅರ್ಧ ಹೋಳು ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪುಡಿ, ಮತ್ತು ನಾವು ತೆಗೆದಿಟ್ಕೊಂಡಿದ್ವಲ್ಲ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಸೊಪ್ಪು, ಇದು ಬೇಕಾಗಿರುವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟಾಗಿ ರುಬ್ಕೊಳ್ಳೋಣ. ನಮಗೆ ಇವಾಗ ಮಸಾಲ ರೆಡಿಯಾಗಿದೆ. ಸಾರಿಗೆ ಇವಾಗ ಒಗ್ಗರಣೆ ಮಾಡೋಣ. ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ, ಅರ್ಧ ಸ್ಪೂನ್ ಸಾಸಿವೆ, ಜೀರಿಗೆ ಹಾಕೋದು ಬೇಕಾಗಲ್ಲ because ನಾವು ರುಬ್ಬೋದಕ್ಕೆ ಆಲ್ರೆಡಿ ಹಾಕಿದ್ದೀವಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಒಣಗಿರೋ ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲ ಹಾಕಿ, ಇಲ್ಲಿ ನಾನು ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಸೈಜಲ್ಲಿ ಹುಣಸೆ ಹಣ್ಣನ್ನು ಇದರ ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ನಾವು ಬೇಳೆ ಬೇಯಿಸೋಕ್ಕೆ ಉಪಯೋಗಿಸಿದ್ವಲ್ಲ ಅದೇ ನೀರನ್ನು ಹಾಕಿ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು. ಅಂದರೆ ನಮ್ಗೆ ಆಲ್ರೆಡಿ ಬೇಳೆ ಬೇಯಿಸೋಕೆ ಉಪಯೋಗಿಸಿರೋ ನೀರಲ್ಲಿ ಉಪ್ಪಿರುತ್ತೆ, ಸೊ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇವಾಗ ನಮಗೆ ಸಾರಿದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು, ಇನ್ ಕೇಸ್ ನೀರು ಬೇಕಾಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯೂಶ್ವಲಿ ಅಷ್ಟೇ ಸರಿ ಹೋಗುತ್ತೆ. ನಿಮಗೆ ತೆಳುವಾಗಿ ಬೇಕು ಸಾರು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ತುಂಬ ಹೊತ್ತು ಕುದಿಸೋದು ಬೇಕಾಗಲ್ಲ, ಒಂದು ಹತ್ತು ನಿಮಿಷ ಸಾಕು. ಮ್ಯಾಕ್ಸಿಮಮ್ ಹತ್ತು ನಿಮಿಷದಲ್ಲಿ ಸಾರು ಆಗೋಗುತ್ತೆ. ಇವಾಗ ನಮಗೆ bassaru ರೆಡಿಯಾಗಿದೆ.
ಇದನ್ನು ಮುದ್ದೆ ಅನ್ನದ ಜೊತೆ ಸರ್ವ್ ಮಾಡಿ. ನೀವು ಟ್ರೈ ಮಾಡಿ, ಚೆನ್ನಾಗಿತ್ತು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಥರ ಈಸಿ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ರಿಗೂ.